ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ಇಬ್ಬರನ್ನ ದೂರ ಮಾಡುವುದಕ್ಕೆ ಮಾನ್ಯತಾ ನವದೀಪ್ ಇಬ್ರು ಕೂಡ ಸ್ಕೆಚ್ ಹಾಕಿದ್ರೆ, ಇಲ್ಲಿ ಮಾನ್ಯತಾ ನವದೀಪ್ನ ಕೆಟ್ಟಾಗ ಬೀಳ್ಸೋಕೆ ರಾಮಾಚಾರಿ ಚಾರು ಗಡುವನ್ನೇ ಕೊಟ್ಟಿದ್ದಾರೆ. ಇತ್ತ ಕಡೆ ಝಾನ್ಸಿ ರಾಘುನ ದೂರ ಮಾಡೋದಕ್ಕೆ ಅನಿತಾ ಹೂಡಿದ ಮಹಾಜಾಲಕ್ಕೆ ನಿಜವಾಗ್ಲೂ ರಾಘು ಝಾನ್ಸಿ ಬದುಕು ಚಿತ್ರವಾಗಿ ಬಿಡುತ್ತಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುನ ಎಷ್ಟು ಪ್ರೀತಿ ಮಾಡ್ತಿದ್ದಾಳು, ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಪ್ರೀತಿನ ರಾಘು ಮಾಡ್ತಿದ್ದಾರೆ. ಈ ಕಡೆ ತರುಣ್ಗೆ ತುಂಬಾ ಚೆನ್ನಾಗಿ ಗೊತ್ತದೆ ರಾಘು ಮನಸ್ಸಲ್ಲಿ ಏನಿದೆ ಅಂತ. ರಾಘು ನಿಜವಾಗ್ಲೂ ಕೂಡ ಝಾನ್ಸಿನ ತುಂಬಾ ಅಂದ್ರೆ ತುಂಬಾ ಹಚ್ಕೊಂಡಿದ್ದಾನೆ, ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಿರುವುದರಿಂದ ಇವತ್ತು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಫ್ಯಾಮಿಲಿ ಫ್ಯಾಮಿಲಿ ಅಂತದೆ, ಅದೇ ಒಂದು ಕುಟುಂಬ ಇವತ್ತು ನಿಮ್ಗೆ ಸಂಸಾರ ಶುರು ಮಾಡೋಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಯ್ತು ಗೆಳೆಯ, ಇವತ್ತೊಂದು ನೀನು ಫ್ರೀ ಬರ್ಡ್ ಅಂತ ಹೇಳಿ ಈ ಕಡೆ ರಾಘುವನ್ನ ರೇಗಿಸ್ತಿದ್ದಾರೆ. ಈ ಕಡೆ ರಾಘು ಅಂತೂ ಅಯ್ಯೋ ಅದ್ರಲ್ಲಿ ಏನಿದೆ, ನನ್ನ ಹೆಂಡತಿ ತಾನೇ, ಇಷ್ಟು ದಿನ ಮುತ್ಕೊಡಿ ಅದು ಇದು ಅಂತ ಝಾನ್ಸಿ ಮೇಡಮ್ ನನ್ನನ್ನ ಗೋಳಿಕೋತಾ ಇದ್ರು, ಆದ್ರೆ ಇವತ್ತು ನೋಡು ಏನ್ ಮಾಡ್ತೀನಿ ಅಂತ ಅವರನ್ನೇ ನಾನೇ ಗೋಳಿಕೊಂಬಿಡ್ತೀನಿ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ನನ್ನ ಹೆಂಡತಿನ ಮುದ್ದು ಮಾಡೋದ್ರಲ್ಲಿ ಏನಿದೆ, ನಾನು ನನ್ನ ಹೆಂಡತಿನ ಕಾಪಾಡ್ಕೊಂಡಿದ್ದೀನಿ, ನನ್ನ ಹೆಂಡತಿ ನನ್ನ ಜೊತೆ ಉಳ್ಕೊಂಡಿದ್ದಾರೆ, ನಿಜವಾಗ್ಲೂ ಅದಕ್ಕಿಂತ ಬೇರೆ ಖುಷಿ ಇನ್ನೇನೂ ಇಲ್ಲ ಅಂತ ಹೇಳಿ ರಾಘು ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಪಡ್ತಿದ್ದಾರೆ. ಇದೆಲ್ಲದ್ರ ಜೊತೆಗೆ ಝಾನ್ಸಿ ಅವರ ಒಂದು ಪಿ ಎಗೆ ಕಾಲ್ ಮಾಡಿದ್ದಾರೆ. ಪಿ ಎಗೆ ಕಾಲ್ ಮಾಡಿದ್ದೆ, ಆ ಕಡೆ ರಾಯ್ ಕಾಲ್ ರಿಸೀವ್ ಮಾಡ್ತಾರೆ. ಈ ಕಡೆ ಹೇಗಿದ್ರ ಮೇಡಮ್ ಅಂದಾಗ ನಾನು ಮನೆಗೆ ಬರ್ತಿದ್ದೀನಿ ಅಂತ ಹೇಳಿ ಝಾನ್ಸಿ ಹೇಳಿದಾಗ ಒಂದು ಕ್ಷಣ ರಾಯ್ ಕೂಡ ಬೆಚ್ಚ ಬೀಳ್ತಾರೆ. ಏನು ಮೇಡಮ್ ಹೇಳ್ತಿದ್ರ, ಮನೆಗೆ ಬರ್ತಿದ್ರ ಅಂದಾಗ ಹೌದು ಮನೆಗೆ ಬರ್ತಿದ್ದೀನಿ, ಯಾಕೆ ಹೇಳು, ನಾನು ಟಾಸ್ಕಲ್ಲಿ ಗೆದ್ದಿದ್ದಾಯ್ತು, ಇಡೀ ಫ್ಯಾಮಿಲಿ ನನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೊಂತು, ಇವತ್ತು ನನ್ನ ಮತ್ತೆ ರಾಘು ಇಬ್ರು ಸಂಸಾರ ಶುರು ಮಾಡೋದಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಿದ್ದಾರೆ, ಅದೇ ಕಾರಣಕ್ಕೋಸ್ಕರನೇ ನಾನಿವತ್ತು ಮನೆಗೆ ಬರ್ತಿರೋದು, ತಾತನ ಆಶೀರ್ವಾದ ತಗೋಬೇಕು ಅಂದಾಗ ಸೂಪರ್ ಮ್ಯಾಮ್, ನಿಜವಾಗ್ಲೂ ಮೇಡಮ್ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಝಾನ್ಸಿ ಮೇಡಮ್, ನೀವು ಹೇಳ್ತಿರೋ ಮಾತನ್ನ ಕೇಳಿ ಕೊನೆಗೂ ನೀವು ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ರಲ್ಲ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಕೊನೆಗೂ ಮನೆಯವರೆಲ್ಲ ನಿಮ್ಮನ್ನ ಸೊಸೆ ಅಂತ ಒಪ್ಕೊಂಡು ನಿಮ್ಮನ್ನ ಮತ್ತೆ ರಾಘು ಸರ್ನ ಒಂದ್ ಮಾಡೋಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಕೇಳೋಕೆ ಖುಷಿ ಆಗ್ತದೆ. ಖಂಡಿತ ನಿಮ್ಮ ತಾತನ ಆಶೀರ್ವಾದ ನಿಮಗೆ ಬೇಕೇ ಬೇಕು, ಬನ್ನಿ ಅಂತ ಹೇಳ್ತಾರೆ. ಆದ್ರೆ ನಾನು ಬರ್ತಿರೋ ವಿಷಯ ಯಾವುದೇ ಕಾರಣಕ್ಕೂ ಕೂಡ ತಾತನಿಗೆ ಗೊತ್ತಾಗಬಾರ್ದು ಅಂತ ಝಾನ್ಸಿ ಹೇಳಿದಾಗ ಖಂಡಿತ ಗೊತ್ತಾಗೋದಿಲ್ಲ ಮ್ಯಾಮ್, ನೀವು ಇಲ್ಲಿಗೆ ಬರ್ತಿರೋದೇ ಸರ್ಪ್ರೈಸು, ಜೊತೆಗೆ ತಾತನ ಆಶೀರ್ವಾದ ಬೇರೆ ತಗೋತಿದ್ದೀರಾ, ಜೊತೆಗೆ ಸಂಸಾರ ಬೇರೆ ಶುರು ಮಾಡ್ತಿದ್ದೀರಾ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ತುಂಬ ಚೆನ್ನಾಗಿರುತ್ತೆ, ಬನ್ನಿ ಮೇಡಮ್ ಅಂತ ಹೇಳಿ ರಾಯ್ ಹೇಳ್ತಾರೆ. ಬಟ್ ಈ ಕಡೆ ಅವ್ರ ಅತ್ತೆ ತುಳಸಿ ಖಂಡಿತವಾಗ್ಲೂ ಟಾಸ್ಕಲ್ಲಿ ಅನಿತಾ ಖಂಡಿತ ಝಾನ್ಸಿನ ಸೋಲ್ಸಿರ್ತಾಳೆ ಅಂತಾನೆ ಅನ್ಕೋತಾರೆ. ಬಟ್ ಅವರ ಎಲ್ಲ ಆಸೆ ಕೂಡ ಹುಸಿ ಆಗೋದ್ರಲ್ಲಿದೆ. ಇದೆಲ್ಲದ್ರ ಜೊತೆಗೆ ಈ ಕಡೆ ರಾಘು ಮತ್ತೆ ತರುಣ್ ಮಾತಾಡ್ಬೇಕಿದ್ರೆ ಅಲ್ಲಿ ಝಾನ್ಸಿ ಬ್ರೀಫ್ ಕೇಸ್ನ ಇಟ್ಕೊಂಡು ಅಲ್ಲಿಗೆ ಬರ್ತಾಳೆ. ಬಂದಿದ್ದೆ ತಡ ಲಗೇಜನ್ನ ಇಟ್ಕೊಂಡು ಬಂದಿದ್ದನ್ನ ನೋಡಿದ್ದೆ. ಎಲ್ಲಿಗೆ ಹೋಗ್ತೀರಾ ಮೇಡಮ್ ನೀವು ಅಂದಾಗ ನಾನು ಹೋಗ್ತಿದ್ದೇನೆ ರಾಘು ಅಂತ ಹೇಳ್ತಾರೆ. ಏನು ಮೇಡಮ್ ಮಾತಾಡ್ತಿದ್ರ, ಹೋಗ್ತಿದ್ದೀನಿ ಅಂದರೆ ಏನರ್ಥ ಅಂದಾಗ ತಾತನ ಮನೆಗೆ ಹೋಗ್ತಿದ್ದೀನಿ ರಾಯ್ ಲಗೇಜ್ ಸಮೇತ ಅಂತ ಹೇಳಿ ಝಾನ್ಸಿ ಹೇಳ್ತಾಳೆ. ಯಾಕೆ ಮೇಡಮ್, ಯಾಕೆ, ಏನು ಮನೆಯವ್ರು ಯಾರಾದರೂ ನಿಮ್ಗೇನಾದರೂ ಅಂದ್ರ ಹೋಗ್ಬಿಡು ಅಂತ ಹೇಳಿದ್ರ ಅಂತ ರಾಘು ಕೇಳಿದಕ್ಕೆ, ಅದು ಹಾಗಲ್ಲ, ಮನೆಯವ್ರು ಏನೂ ಹೇಳಿಲ್ಲ, ನಾವೇನೋ ಅನ್ಕೊಂಡು ಬಂದಿರ್ತೀವಿ, ಅದು ಹಾಗೆ ಇರಬೇಕು ಅಂತ ಏನಿಲ್ಲ ಅಲ್ವಾ, ಅದು ಕೂಡ ಬದಲಾಗಬಹುದಲ್ವಾ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಏನು ಮೇಡಮ್ ಮಾತಾಡ್ತಿದ್ರ, ಹಾಗಿದ್ರೆ ನಿಮಗೆ ಅವತ್ತು ನಾನು ಇಷ್ಟ ಇದೆ, ಇವತ್ತು ನಾನು ನಿಮಗೆ ಇಷ್ಟ ಇಲ್ವಾ, ಅದಕ್ಕೆ ನಾನು ಬಿಟ್ಟು ಹೋಗ್ತಿದ್ರ ಅಂತ ರಾಘು ಕೇಳಿದಾಗ, ಯಾರು ಹೇಳಿದ್ದು ನೀನು ಬಿಟ್ಟು ಹೋಗ್ತಿದ್ದೀನಿ ಅಂತ, ನಿಂಗೇನು ತಲೆ ಕೆಟ್ಟಿದ್ಯಾ, ನಿನ್ನನ್ನು ಇಷ್ಟ ಇದೆ ಅಂತ ಬಂದೆ, ನೀನು ಇಷ್ಟ ಇಲ್ಲ ಅಂದಾಗಲೇ ನನ್ನ ಗಂಡ ಬೇಕು ಅಂತ ಬಂದವಳು, ಈಗ ನೀನು ಇಷ್ಟ ಇದೆಯಾ ಅಂದಮೇಲೆ ನಾನು ನೀನು ಬಿಟ್ಕೊಡೋ ಚಾನ್ಸ್ ಇದೆ? ಖಂಡಿತ ಇಲ್ಲ. ಈ ಮನೆಗೆ ಬಂದಾಗ ಸ್ವಲ್ಪ ಮೋ ಡ್ರೆಸ್ಸಸ್ನ ಕೂಡ ತಂದಿದ್ದೆ, ಆದರೆ ಈ ಮನೆಗೆ ಬಂದಮೇಲೆ ಖಂಡಿತ ನನಗೆ ಆ ಡ್ರೆಸ್ಸಸ್ ಎಲ್ಲ ಇಷ್ಟ ಆಗ್ತಿಲ್ಲ. ಅದೇ ಕಾರಣಕ್ಕೆ ತಾತನ ಮನೇಲಿಟ್ಟು ತಾತನ ಆಶೀರ್ವಾದ ತೊಗೊಂಡು ಬರಬೇಕು ಅಂತ ಹೋಗ್ತಿದ್ದೀನಿ ಅಂದಾಗ, ಅಯ್ಯೋ ಅಷ್ಟೇನಾ, ನಿಜವಾಗ್ಲೂ ನೀವೆಲ್ಲ ನನ್ನನ್ನು ಬಿಟ್ಟು ಹೋಗ್ತಿದ್ರು ಅಂತ ಹೇಳಿ ಗಾಬರಿ ಆಗೋಯ್ತು ಅಂದಾಗ, ಅಯ್ಯೋ ನನ್ನ ಗಂಡ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಆತ ಕಡೆ ಅನಿತಾ ಬಿಗ್ ಡೋಸನ್ನೇ ಕೊಡ್ತಿದ್ದಾಳೆ ಮಿಥುನ್ಗೆ. ಲಾಯರ್ ಮನೆಗೆ ಬರ್ತಾರೆ. ಲಾಯರ್ ಬರ್ತಿದ್ದಾಗೆ ಡಿವೋರ್ಸ್ ನೋಟಿಸನ್ನು ಕೊಡ್ತಾರೆ. ತಗೋಣ ಇದಕ್ಕೆ ಸೈನ್ ಹಾಕು ಅಂದಾಗ, ಡಿವೋರ್ಸ್ ನೋಟಿಸ್ ಯಾಕೆ ಅನಿತಾ, ಇನ್ನೂ ನಿನ್ನ ಮದುವೆನೇ ಆಗಿಲ್ವಲ್ಲ ಅಂತ ಮಿಥುನ್ ಹೇಳಿದಕ್ಕೆ, ನನ್ನ ಮದುವೆ ಆಗಿಲ್ಲ, ಬಟ್ ನಿನ್ನ ಮದುವೆ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ, ಇದಕ್ಕಿಂತ ಬೇರೆ ಆಪ್ಷನ್ ನನ್ನ ಹತ್ರ ಇಲ್ಲ, ಅದೇ ಕಾರಣಕ್ಕೆ ನೀನು ಪಲ್ಲವಿಗೆ ಡಿವೋರ್ಸ್ ಕೊಟ್ರೆ ಖಂಡಿತವಾಗ್ಲೂ ಅವ್ರ ಮನೆಯವರು ಸರಿಯಾದ ಹಾದಿಗೆ ಬರ್ತಾರೆ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಮಿಥುನ್ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಮಗಳು ಪರನೇ ಬ್ಯಾಟಿಂಗ್ ಮಾಡ್ತಾರೆ. ಹೌದು ಮಿಥುನ್, ನನ್ನ ಮಗಳು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ, ನೀನು ಡಿವೋರ್ಸ್ ಕೊಡಲೇಬೇಕು ಅಂದಾಗ ಮಿಥುನ್ ಅನಿವಾರ್ಯವಾಗಿ ಇಷ್ಟ ಇಲ್ಲ ಅಂದ್ರೂ ಕೂಡ ಅದಕ್ಕೆ ಸೈನ್ ಮಾಡಲೇಬೇಕಾಗತ್ತೆ. ಈ ಕಡೆ ಲಾಯರ್ ಕೂಡ ಹೌದು ನಿಮಗೆ ನಿಮ್ಮ ಹೆಂಡತಿ ಇಷ್ಟ ಇಲ್ಲ, ಅವ್ರು ನಿಮ್ಮ ಮನೆಗೆ ಯೋಗ್ಯರಲ್ಲ, ಸರಿಯಾದ ಸೂಕ್ತವಾದ ಹೆಣ್ಮಗಳಲ್ಲ ಅಂತ ಹೇಳಿ ನೀವು ಡಿವೋರ್ಸ್ಗೆ ಆಗ್ತಾ ಇದ್ದೀರಾ ಅಂತ ಹೇಳಿ ಸೈನನ್ನು ತಗೊಂಡಿದ್ದ ನೋಟಿಸ್ ಕಳ್ಸೋಕೆ ಎಲ್ಲ ರೀತಿ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ ಲಾಯರ್ ಕೂಡ. ಎತ್ತಗಡೆ ರಾಮಾಚಾರಿ ಚಾರುಗೆ ಮಾನ್ಯತಾ ಕಾಲ್ ಮಾಡ್ತಾರೆ. ಬೇಬಿ ಈಗಲೇ ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳ್ತಾರೆ. ಅಷ್ಟು ಆಲ್ರೆಡಿ ನವದೀಪ್ ವಿವೇಕ್ ಕೂಡ ಅಲ್ಲಿಗೆ ಬಂದಿರ್ತಾರೆ. ಈ ಕಡೆ ಚಾರು ಮತ್ತೆ ಚಾರಿ ಮನೆಗೆ ಬರ್ತಿದ್ದಾಗೆ ಏನ್ ಮಮ್ ಕರೆದಿದ್ದು ಅಂದಾಗ, ನವದೀಪ್ ಮಗನ ಜೊತೆ ನಿನ್ ಮದ್ವೆನ ಈಗಲೇ ಇಟ್ಕೋಬೇಕು ಅಂತ ಅನ್ಕೊಂಡಿದೀವಿ ಆದಷ್ಟು ಬೇಗ ಅಂದಾಗ, ಏನ್ ಮಾತಾಡ್ತಿದ್ರ ಮೊಮ್ಮ, ಮಗು ಆದ್ಮೇಲೆ ಅಂತ ಹೇಳಿದ್ರಲ್ಲ ಅಂದಾಗ, ಅಯ್ಯೋ ಮಗು ಆದ್ಮೇಲೆ ಅಂತ ಹೇಳಿದ್ವಿ, ಬಟ್ ತುಂಬಾ ಅರ್ಜೆಂಟ್ ಆಗ್ತದೆ ಅದಕ್ಕೋಸ್ಕರ ಅಷ್ಟೇ, ನಿನ್ನನ್ನು ಒಪ್ಕೊಂಡವನು ನಿನ್ನ ಮಗು ಒಪ್ಕೊಳ್ಳೋದಿಲ್ವಾ ವಿವೇಕ್ ಅಂತ ಹೇಳಿದಾಗ, ಹೌದು ನಾನು ನಿಮ್ಮನ್ನೇ ಇಂಥ ಪರಿಸ್ಥಿತಿಲಿ ಒಪ್ಕೊಂಡಿದ್ದೇನೆ ಅಂತೆ, ಖಂಡಿತವಾಗ್ಲೂ ಮಗು ಆಗ್ಲಿ ಬಿಡಿ, ಅಲ್ಲಿ ತನಕ ನಾವು ಯಾವುದೇ ಕಾರಣಕ್ಕೂ ಮಗು ಮಾಡ್ಕೊಳ್ಳೋದು ಬೇಡ ಅಂತ ವಿವೇಕ್ ಹೇಳ್ತಾರೆ. ಇಲ್ಲಿ ನವದೀಪ್ಗೆ ಡೌಟ್ ಬರ್ತದೆ. ಇಲ್ಲಿ ರಾಮಾಚಾರಿ ಚಾರುನೇ ಅಬ್ಸರ್ವ್ ಮಾಡ್ತಿದ್ದಾರೆ. ಇಲ್ಲಿ ರಾಮಾಚಾರಿ ಕೂಡ ಹಾ ಹೌದು ಹೌದು ಆ, ಚಾರು ಮೇಡಮ್ ಮತ್ತೆ ವಿವೇಕ್ ಸರ್ ಮದುವೆ ಆದಷ್ಟು ಬೇಗ ಆಗಬೇಕು ಅಂತಿದ್ದಾಗ ಈ ಕಡೆ ಚಾರು ಕೂಡ ಆ, ಖಂಡಿತ ಯಾಕೆ ಯಾವಾಗ ಮದುವೆ ಇಟ್ಕೋಬೇಕು ಅನ್ಕೊಂಡಿದ್ರ ಅಂದಾಗ ಜಸ್ಟ್ ಇನ್ನು ಆ, ಸ್ವಲ್ಪ ದಿನದಲ್ಲಿ ಅಂತ ಹೇಳ್ತಾರೆ. ಯಾಕೆ ಮಾಮ್, ಜಸ್ಟ್ ಒಂದು ವಾರದಲ್ಲೇ ಮದುವೆ ಇಟ್ಕೊಳ್ಳಿ, ತುಂಬ ಲೇಟ್ ಆಯಿತು ಅಂತ ಅನ್ಸುತ್ತೆ ಅಂದ ತಕ್ಷಣ, ನೋಡಿದ್ರ ನಾನು ಹೇಳಿಲ್ವಾ ನನ್ನ ಮಗಳು ಮದುವೆಗೆ ಒಪ್ಕೊಂಡೇ ಒಪ್ಕೋತಾಳೆ ಅಂತ ಅಂತ ಮಾನ್ಯತಾ ಫುಲ್ ಖುಷಿಯಿಂದ ಹೇಳ್ತಿದ್ದಾರೆ. ನವದೀಪ್ ಮತ್ತೆ ವಿವೇಕ್ ಕೂಡ ತುಂಬಾನೇ ಖುಷಿ ಪಡ್ತಿದ್ದಾರೆ. ಬಟ್ ಇಲ್ಲಿ ಇಬ್ರು ಪಿ ಎಗಳು ಮಾತ್ರ, ಅಯ್ಯೋ ದಡ್ರು ಇವರೆಲ್ಲ, ಒಂದು ವಾರದಲ್ಲಿ ಮದುವೆ ಇಟ್ಕೋಬೇಕು ಅಂದ್ರೆ ಅವರಿಬ್ರು ಹೇಳ್ತಿರೋದು ಒಂದು ವಾರ ಸಾಕು ನಿಮ್ಮಿಬ್ರು ಕಥೆಯನ್ನ ಮುಗಿಸೋದಕ್ಕೆ ಅಂತ ಅಂತ ಹೇಳಿ ಅನ್ಕೋತಾರೆ. ತದನಂತರ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಬೇರೆ ಏನ್ ಸ್ಕೆಚ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಬಟ್ ಇಲ್ಲಿ ಜಾ ಅದು ಮಾನ್ಯತಾ ಮತ್ತೆ ನವದೀಪ್ನ ಕೆಟ್ಟಾಗಿ ಬೀಳ್ಸೋಕೆ ಸಖತ್ತಾಗಿ ಪ್ಲಾನ್ ಅನ್ನ ರೆಡಿ ಮಾಡ್ಕೋತಿದ್ದಾರೆ. ಜಸ್ಟ್ ಒನ್ ವೀಕ್ನಲ್ಲಿ ಇವರಿಬ್ರಿಗೂ ಕೂಡ ಕೈಗೆ ಕೋಳ ಬೀಳೋದಂತೂ ಗ್ಯಾರಂಟಿ. ಮದುವೆ ಮಂಟಪದಲ್ಲೇ ಮಾನ್ಯತಾ ಮತ್ತೆ ನವದೀಪ್ ಅರೆಸ್ಟ್ ಆಗ್ತಾರೆ, ಜೈಶಂಕರ್ ರಿಲೀಸ್ ಕೂಡ ಆಗ್ತಾರೆ. ಇದೆಲ್ಲದರ ಜೊತೆಗೆ ಅತ್ತ ಕಡೆ ಝಾನ್ಸಿ ತಾತನ ಮನೆಗೆ ಬರ್ತಿದ್ದಾಗೆ ಇಲ್ಲಿ ತುಳಸಿ ಅವರು ಶುರು ಹಚ್ಕೊಂಡೇ ಬಿಡ್ತಾರೆ. ಅಯ್ಯೋ, ನಮ್ಮ ಝಾನ್ಸಿಯ ಮನೇಲಿ ಎಷ್ಟು ಕಷ್ಟಪಟ್ಲು ಏನೋ, ನಮ್ಮ ಹತ್ರ ಏನನ್ನ ಕೂಡ ಹೇಳ್ಕೊಂಡಿರ್ಲಿಲ್ಲ, ಅದೇ ಕಾರಣಕ್ಕೆ ಇವತ್ತು ಲಗೇಜ್ ಸಮೇತ ಮನೆಗೆ ಬಂದ್ಬಿಟ್ಟಿದ್ದಾಳೆ ಹಾಗೆ ಹೀಗೆ ಅಂದಾಗ ಇಲ್ಲಿ ತಾತನ್ ಕೂಡ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಝಾನ್ಸಿ, ಅಯ್ಯೋ ಅತ್ತೆ ಆ ರೀತಿ ಏನಿಲ್ಲ, ನಾನು ಮನೆ ಬಿಟ್ಟು ಬಂದವಳಲ್ಲ ಇಲ್ಲಿಗೆ, ನಿಜವಾಗ್ಲೂ ನೀವು ಹೇಳಿದಾಗ ನನಗೆ ಆ ಮನೇಲಿ ತುಂಬಾನೇ ಟಾಸ್ಕ್ ಇತ್ತು, ಇಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಎಲ್ಲವನ್ನೂ ಕೂಡ ಎದುರಿಸಿ ಗೆದ್ದು ಇವತ್ತು ನನ್ನ ಮನೆಯವರೇ ನನ್ನನ್ನು ಒಪ್ಕೊಂಡಿದ್ದಾರೆ ಮನೆ ಸೊಸೆ ಅಂತ. ಅದೇ ಕಾರಣಕ್ಕೆ ಇವತ್ತು ನನ್ನ ಸಂಸಾರ ಶುರು ಆಗ್ತದೆ. ಅದೇ ಕಾರಣಕ್ಕೆ ತಾತನ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದೆ. ನನ್ನ ಜೀವನದ ಪ್ರತಿ ಹಂತದಲ್ಲೂ ತಾತನ ಆಶೀರ್ವಾದನೇ ಮುಖ್ಯವಾಗಿರೋದು, ಜೊತೆಗೆ ತಾತನ ಆಶೀರ್ವಾದದಿಂದನೇ ಎಲ್ಲವೂ ಕೂಡ ಆಗಿರೋದು, ಅದೇ ಕಾರಣಕ್ಕೆ ಅಂತ ಹೇಳಿದಾಗ ತಾತ ಮನೇಲಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಎಕ್ಸೆಪ್ಟ್ ಇಲ್ಲಿ ತುಳಸಿ ಮತ್ತೆ ಅವರ ಮಗನ್ ಬಿಟ್ಟು. ಕೊನೆಗೂ ನಮ್ಮ ಪ್ಲಾನ್ ಉಲ್ಟಾ ಹೊಡಿತಲ್ಲ ಅಂತ ಹೇಳಿ ತುಳಸಿ ಮತ್ತೆ ಮಗ ಕೈ ಕೈ ಹಿಸ್ಕೋತಿದ್ದಾರೆ. ಬಟ್ ಇಲ್ಲಿ ರಾಘು ಮತ್ತೆ ಝಾನ್ಸಿ ಒಂದಾಗೋದಕ್ಕೆ ತಾತನ ಆಶೀರ್ವಾದ ಕೂಡ ಸಿಗತ್ತೆ. ಬಟ್ ಇದೆಲ್ಲದರ ಜೊತೆಗೆ ಅತ್ತ ಕಡೆ ಫೋನ್ ಕೂಡ ಬರುತ್ತೆ ಪಲ್ಲವಿಗೆ ಅನಿತಾ ಇಂದ. ಇಲ್ಲಿ ಮಿಥುನ್ ಇವತ್ತು ಅಪ್ಪ ಅಮ್ಮನ ಜೊತೆ ಬರ್ತೀನಿ ಅಂದದ್ನಲ್ವಾ ಅಂತ ಪಲ್ಲು ಹೇಳ್ತಿದ್ರೆ ಆ ಕಡೆ ಅನಿತಾ ಮಾತ್ರ, ಹೌದು ಅವ್ನು ಬರ್ತೀನಿ ಅಂತದ, ಬಟ್ ಅವ್ನು ಬರ್ತಾ ಇಲ್ಲ, ಬೇರೆ ಏನೋ ಬರ್ತಿದೆ ನೋಡು ನಿನ್ನ ಎದುರುಗಡೆ ಅಂತ ಹೇಳ್ತಾರೆ. ಕೊನೆಗೂ ಕೈಗೆ ಡಿವೋರ್ಸ್ ನೋಟಿಸ್ ತಲುಪ್ತದ. ಇತ್ತ ಕಡೆ ಝಾನ್ಸಿ ರಾಘು ಒಂದ ಮಾಡೋದಕ್ಕೆ ಮನೆಯವರು ಸಿದ್ಧತೆ ಮಾಡ್ಕೊಂಡಿದ್ರೆ ಅಲ್ಲಿ ಬೇರೆ ಆಗೋದಕ್ಕೆ ಡಿವೋರ್ಸ್ ನೋಟಿಸ್ ಮನೆಗೆ ಎಂಟ್ರಿ ಕೊಟ್ಟಿದ. ಆ ಒಂದು ಡಿವೋರ್ಸ್ ನೋಟಿಸ್ಗೆ ಸಖತ್ತಾಗಿ ಉತ್ತರ ಕೊಡ್ತಾಳೆ ಝಾನ್ಸಿ. ಅನಿತಾಗೆ ಟಕ್ಕರ್ ಕೊಟ್ಟು ಅನಿತಾನ ಬೆಂಡೆತ್ತಾಳೆ ಝಾನ್ಸಿ. ಇತ್ತ ಕಡೆ ರಾಮಾಚಾರಿ ಚಾರು ಸೇರ್ಕೊಂಡು ಮದುವೆ ದಿನಾನೇ ಮಾನ್ಯತಾ ನವದೀಪ್ಗೆ ಕೆಡ್ಡ ತೋಡಿ ಕೈಗೆ ಕೋಳ ತೊಡಿಸ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಚುಗೆ ಬೇಕು.